ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳಿಂದ ವಿಚಾರಣೆ ಮುಂದುವರೆದಿದೆ. ವಿಚಾರಣೆಗೆ ಹಾಜರಾದಂತ ಜಯಂತ್ ಟಿ ಹಾಗೂ ಪ್ರದೀಪ್ ಗೌಡ. ಒಂಬತ್ತನೇ ದಿನದ ವಿಚಾರಣೆಗೆ ಹಾಜರಾಗಿರೋದು ಜಯಂತ್ ಟಿ. ಎಂಟನೇ ದಿನದ ವಿಚಾರಣೆಗೆ ಹಾಜರಾಗಿರೋದು ಗಿರೀಶ್ ಮಟ್ಟಣ್ಣನವರು. ಐದನೇ ದಿನದ ವಿಚಾರಣೆಗೆ ಹಾಜರಾಗಿರೋದು ಪ್ರದೀಪ್ ಗೌಡ. ಈಗಾಗಲೇ ನೇತ್ರಾವತಿ ನದಿ ತೀರದ ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಣೆ ಮಾಡಿದ್ದಾರೆ ಎಸ್ಐಟಿ ಟೀಮ್. ಚಿನ್ನಯ್ಯನನ್ನ ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ ಆತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಆತ ಬಾಯ್ಬಿಟ್ಟಂತ ಹೆಸರನ್ನೇ ಆಧಾರವಾಗಿಟ್ಕೊಂಡು ಅವರಿಗೆಲ್ಲ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಕರೆಸ್ಕೊಂಡು ವಿಚಾರಣೆ ಮಾಡ್ತಾನೆ ಇದ್ದಾರೆ. ಸದ್ಯ ಗಿರೀಶ್ ಮಟ್ಟಣ್ಣನವರ್ ಇರ್ಬೋದು, ಜಯಂತ್ ಟಿ, ಪ್ರದೀಪ್ ಗೌಡ ಇವರೆಲ್ಲರೂ ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಒಂಬತ್ತನೇ ದಿನದ ವಿಚಾರಣೆಯನ್ನ ಜಯಂತ್ ಟಿ ಅವರು ಫೇಸ್ ಮಾಡ್ತಾ ಇರೋದು. ಗಿರೀಶ್ ಮಟ್ಟಣ್ಣನವರ್ ಐದನೇ ದಿನದ ವಿಚಾರಣೆ ಫೇಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರದೀಪ್ ಗೌಡ ಕೂಡ ಹಾಜರಾಗಿರೋದು. ಒಬ್ಬೊಬ್ಬರನ್ನು ಕೂಡ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಕೊಡುವಂಥ ಸ್ಟೇಟ್ಮೆಂಟ್ಸ್, ತೆಗೆದುಕೊಂಡು ಬಂದಿರುವಂಥ ದಾಖಲೆಗಳನ್ನ ಇಟ್ಕೊಂಡು ಎಸ್ I T ಈಗ ಮತ್ತಷ್ಟು ತನಿಖೆಯನ್ನ ಚುರುಕಾಗಿ ನಡೆಸ್ತಾ ಇದೆ. ಜಯಂತ್ ಟಿ, ಪ್ರದೀಪ್ ಗೌಡ ಹಾಗೂ ಗಿರೀಶ್ ಮಟ್ಟಣ್ಣನವರು ಇವರು ಮೂವರು ಜನ ಕೂಡ ಇವತ್ತು ತನಿಖೆಗೆ ಹಾಜರಾಗಿದ್ದಾರೆ. ಈಗಾಗಲೇ ಯೂಟ್ಯೂಬರ್ಸ್ ಅನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಅವರಿಗೆ ಸದ್ಯಕ್ಕೆ ಒಂದು ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಬಟ್ ಮಟ್ಟಣ್ಣನವರ್, ಜಯಂತ್ ಟಿ ಹಾಗೂ ಪ್ರದೀಪ್ ಗೌಡ ಇವರಿಗೆ ಸದ್ಯಕ್ಕೆ ರಿಲೀಫ್ ಸಿಗುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪ್ರತಿನಿತ್ಯವೂ ಕೂಡ ತನಿಖೆಯನ್ನ ಫೇಸ್ ಮಾಡ್ತಾನೆ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈಗಾಗಲೇ ಎಸ್ I T ಅಧಿಕಾರಿಗಳ ತನಿಖೆ ಮಂದಗತಿಯಲ್ಲಿ ಸಾಗ್ತಾ ಇದೆ ಅನ್ನುವಂತ ಒಂದು ಆರೋಪ ಇದೆ. ಕಾರಣ ಸೂತ್ರಧಾರಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಬರೀ ಅವ್ರನ್ನ ಕರೆಸಿ ನೋಟಿಸ್ ಕೊಟ್ಟು ಕರೆಸಿ ವಿಚಾರಣೆ ಮಾಡಿ ಕಳಿಸೋದಕ್ಕೆ ಸೀಮಿತ ಆಗ್ತಾ ಇದೆ ಅಂತ. ಮತ್ತೊಂದು ಕಡೆ ಇವತ್ತು ಗಿರೀಶ್ ಮಟ್ಟಣ್ಣವರವರು ಮತ್ತೆ ಜಯಂತ್ ಟಿ, ಪ್ರದೀಪ್ ಗೌಡ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಇವತ್ತು ಏನೆಲ್ಲ ಕೇಳಬಹುದು? ಸದ್ಯ ಅವರನ್ನ ವಿಚಾರಣೆ ಮಾಡಿದಾಗ ಇಲ್ಲಿವರೆಗೂ ಏನ್ ಮಾಹಿತಿ ಪಡ್ಕೊಂಡಿದ್ದಾರೆ ಎಸ್ I T?
ಸೌಖ್ಯ, ಈ ಒಂದು ಪ್ರಕರಣ ಯಾವ ತರ ಅಂದ್ರೆ ನಿನ್ನೆಗಿದು ಮುಕ್ತಾಯವಾಯಿತು ಅಥವಾ ಒಂದು ಎಂಡಿಗೆ ಬರ್ತಾ ಇದೆ ಅಂತ ಅಂದ್ಕೊಳ್ಳುವಂಥ ಹೊತ್ತಿನಲ್ಲೇ ವಿಠಲ್ ಗೌಡ ಅವರು ನಿನ್ನೆ ಹೊಸ ಬಾಂಬನ್ನು ಸಿಡಿಸ್ತಾರೆ. ಇದಾದ ಬೆನ್ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಎಸ್ I T ಕಚೇರಿಗೆ ಭೇಟಿ ನೀಡ್ತಾರೆ. ಒಂದು ಈ ಯು ಡಿ ಆರ್ ಪ್ರಕರಣಗಳಲ್ಲಿ ಅಕ್ರಮವನ್ನು ಎಸಗಲಾಗಿದೆ, ಶವ ವಿಲೇವಾರಿ ಮಾಡುವಂಥ ಸಂದರ್ಭ ಅದರಲ್ಲಿ ಅಕ್ರಮ ಮಾಡಲಾಗಿದೆ, ಯಾವುದೇ ರೀತಿಯ ಕಾನೂನಾತ್ಮಕ ಪ್ರೊಸೆಸ್ಗಳನ್ನ ಫಾಲೋ ಮಾಡಿಲ್ಲ ಅನ್ನುವಂಥ ರೀತಿಯ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಮತ್ತು ವಿಠಲ್ ಗೌಡ ಇನ್ನೊಂದು ಕಡೆಯಿಂದ ಅಲ್ಲಿ ರಾಶಿ ರಾಶಿ ಅಸ್ಥಿಪಂಜರಗಳು ಸಿಕ್ಕಿದೆ ಅನ್ನುವಂಥ ರೀತಿಯ ಒಂದು ಸ್ಫೋಟಕ ಆರೋಪಗಳನ್ನ ಕೂಡ ಮಾಡಿರೋದು. ಎಲ್ಲೋ ಒಂದು ಕಡೆ ಪ್ರಕರಣ ಮತ್ತೆ ಬೇರೆದೇ ಆಯಾಮವನ್ನ ಪಡೆದುಕೊಳ್ಳುವ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ chinnayya ಯಾವಾಗ ಶರಣಾಗ್ತಾನೋ ಈ ಹೊತ್ತಿನಲ್ಲಿ ಬರೋದೇನು ಅಂದ್ರೆ ಆತ ತಂದಿರುವಂತಹ ಬುರುಡೆ ಅದು Dharmasthala ಕಾಡಿನಿಂದ ತಂದಿರುವಂತಹ ಬುರುಡೆಯಲ್ಲ, ಅದು ಯಾವುದೋ ಸೈನ್ಸ್ ಲ್ಯಾಬೊರೇಟರಿಯಿಂದ ತೆಗೆದುಕೊಂಡು ಬಂದಿರುವಂತಹ ಬುರುಡೆ, ತಮಿಳುನಾಡಿಂದ ತೆಗೆದುಕೊಂಡು ಬಂದಿರುವಂತಹ ಬುರುಡೆ, ಬೇರೆ ಬೇರೆ ರೀತಿಯ ಕಥಾನಕಗಳು ಮುನ್ನೆಲೆಗೆ ಬರುತ್ತೆ. ಆದರೆ ಇದೀಗ ಮತ್ತೆ ಆ ಒಂದು ಬುರುಡೆಯ ಕಥೆ ಏನಿದೆ ಅದು Dharmasthalada ಬಂಗ್ಲಾಗುಡ್ಡ ಕಾಡಿಗೆ ಬಂದು ತಲುಪಿರುವಂತದ್ದು. ಸೊ ವಿಠಲ್ ಗೌಡ ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ, ಬಹಳ ಪ್ರಮುಖವಾಗಿ ಇದ್ರಲ್ಲಿ ಗುರುತಿಸಿಕೊಂಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಎರಡೆರಡು ಬಾರಿ ಅವರನ್ನ ಧರ್ಮಸ್ಥಳದ ಬಂಗ್ಲಗುಡ್ಡ ಕಾಡಿಗೆ ಮಹಜರಿಗೋಸ್ಕರ ಕರೆತರ ಕರೆದುಕೊಂಡು ಹೋಗಲಾಗಿತ್ತು. ಮೊದಲ ದಿನ ಕೂಡ ಸಾಕಷ್ಟು ಅಸ್ ಅಸ್ಥಿಪಂಜರಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇತ್ತು. ಆ ಬಳಿಕ ನಿನ್ನೆ ಅಂದ್ರೆ ಮೊನ್ನೆ ಎರಡನೇ ಬಾರಿ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಸುಮಾರು ಐದು ಐದು ಅಸ್ಥಿಪಂಜರಗಳು ಸಿಕ್ಕಿದೆ, ಪುಟ್ಟ ಮಗುವಿನ ಒಂದು ಅಸ್ಥಿಪಂಜರಗಳು ಕೂಡ ಸಿಕ್ಕಿದೆ ಅನ್ನೋದನ್ನ ಅವರು ಒಂದು ವಿಡಿಯೋ ಮೂಲಕ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೀಗ ಬಹಳ ಕೋಲಾಹಲಕ್ಕೆ ಕಾರಣವಾಗಿದೆ. ಎಸ್ ಐ ಟಿ ಅವರು ಕಾರ್ಯಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಸಿಗದಂತಹ ಈ ಅಸ್ಥಿಪಂಜರಗಳು ಈಗ ಯಾವ ತರ ಸಿಕ್ತು ಅನ್ನುವಂಥ ರೀತಿಯಲ್ಲೂ ಕೂಡ ಪ್ರಶ್ನೆಗಳು ಉದ್ಭವವಾಗಿದೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಮೊನ್ನೆಯಿಂದ ಏನು ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ, ಮನಾಫ್, ವಿಠಲ್ ಗೌಡ, ಯೂಟ್ಯೂಬರ್ ಅಭಿಷೇಕ್, ಹೀಗೆ ಇವರನ್ನೆಲ್ಲ ವಿಚಾರಣೆಯನ್ನ ಮಾಡ್ತಾ ಇದ್ರು. ಈ ಪೈಕಿ ಈಗ ಕೇವಲ ಗಿರೀಶ್ ಮಟ್ಟಣ್ಣವರ್ ಮತ್ತು ಜಯಂತ್ ಟಿ ವಿಚಾರಣೆ ಮಾತ್ರ ಇವತ್ತು ನಡೀತಾ ಇದೆ. ಅಂದ್ರೆ ಗಿರೀಶ್ ಮಟ್ಟಣ್ಣವರದು ಎಂಟನೇ ದಿನದ ವಿಚಾರಣೆ, ಜಯಂತ್ ಟಿ ಇದು ಒಂಬತ್ತನೇ ದಿನದ ವಿಚಾರಣೆ. ಸೊ ಉಳಿದಂತವರದೆಲ್ಲರದ್ದು ಕೂಡ ಹೇಳಿಕೆಯನ್ನ ಪಡೆದು ಅವರನ್ನ ವಾಪಸ್ ಕಳಿಸಿದ್ದಾರೆ. ಮುಂದೆ ವಿಚಾರಣೆಗೆ ಬೇಕಾದ್ರೆ ನಿಮ್ಮನ್ನು ಕರಿತೀವಿ ಅಂತ ಹೇಳಿದ್ದಾರೆ. ವಿಠಲ್ ಗೌಡ ಇದರಲ್ಲಿ ಬಹಳ ಗಂಭೀರವಾಗಿ ಪಾಲ್ಗೊಂಡಿದ್ರೆ ಇವತ್ತು ಕೂಡ ಅವ್ರದ್ದು ನಡಿಬೇಕಾಗಿತ್ತು. ಸ್ಟಿಲ್ ಅವರನ್ನ ಕೂಡ ನಿನ್ನೆ ವಿಚಾರಣೆ ಕರೆದಿರಲಿಲ್ಲ, ತಾತ್ಕಾಲಿಕ ರಿಲೀಫ್ ಅನ್ನ ಕೊಟ್ಟಿದ್ದಾರೆ. ಮುಂದೆ ವಿಚಾರಣೆಗೆ ಬೇಕಾದ ಸಂದರ್ಭ ನಾವು ನಿಮ್ಮನ್ನ ಕರಿತೀವಿ ಅಂತ ಹೇಳಿ ಅವರ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಅನ್ನ ಮಾತ್ರ ಪಡೆದುಕೊಂಡಿರುವಂತದ್ದು. ಇನ್ನೊಂದು ಕಡೆಯಿಂದ ಮಟ್ಟಣ್ಣ ಜಯಂತ್ ಟಿ ವಿಚಾರಣೆ ಮುಂದುವರೆದಿದೆ. ಹಾಗಾಗಿ ನಿನ್ನೆ ವಿಠಲ್ ಗೌಡ ಕೊಟ್ಟಂತ ಸ್ಫೋಟಕ ಹೇಳಿಕೆಯ ಮೂಲಕ ಮತ್ತೆ ಈ ಪ್ರಕರಣ ಬೇರೆದೇ ತಿರುವಿಗೆ ಹೋಗುತ್ತಾ, ಅಂದ್ರೆ ಧರ್ಮಸ್ಥಳ ಕಾಡಿನತ್ತ ಮತ್ತೆ ಕಾರ್ಯಾಚರಣೆ ಮುಂದುವರಿಯುತ್ತೆ. ಯಾಕಂದ್ರೆ ವಿಠಲ್ ಗೌಡ ಎಂಡ್ ಆಫ್ the ವಿಡಿಯೋದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ, ನನಗೆ ಸಾಕಷ್ಟು ಜಾಗಗಳು ಗೊತ್ತಿದೆ, ರಂಗ, ಸುಬ್ರಹ್ಮಣ್ಯ, ತಾನಾಸಿ ನಂಗೆ ಆ ಜಾಗಗಳನ್ನ ತೋರಿಸಿದ್ದಾರೆ. ತಾನಾಸಿ ಅಂದ್ರೆ ಈ ಚಿನ್ನಯ್ಯನ ಅಣ್ಣ. ಸೊ ನಾನು ಎಸ್ ಐ ಟಿ ಅವರ ಅನುಮತಿ ಕೊಟ್ಟರೆ ನಾನು ಆ ಜಾಗಗಳನ್ನು ತೋರಿಸೋಕೆ ರೆಡಿ ಇದ್ದೀನಿ, ಯಾವುದೇ ರಾತ್ರಿ ಮಧ್ಯರಾತ್ರಿ ಕರೆದ್ರು ಕೂಡ ನಾನು ಬರ್ತೀನಿ ಅನ್ನುವಂಥದ್ದನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಎಸ್ ಐ ಟಿ ಈಗ ಸಿಕ್ಕಿರುವಂಥ ಈ ಒಂದು ಲೀಡ್ ಏನಿದೆ, ಈಗ ಅಲ್ಲಿ ಸಿಕ್ಕಿರುವಂಥ ಅಸ್ಥಿ ಪಂಜರದ ವಿಚಾರವಾಗಿ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಇದು ಅನುಮಾನಾಸ್ಪದ ಅಪರಿಚಿತವಾಗಿದ್ದರೆ ಅದನ್ನ Dharmasthala ಪೊಲೀಸ್ ಠಾಣೆಗೆ ಹಸ್ತಾಂತರ ಮಾಡ್ತಾರಾ? ಯಾಕಂದ್ರೆ ಹಿಂದೆ ಕೂಡ ಇದೇ ಘಟನೆ ನಡೆದಿತ್ತು. ಆದ್ರೆ ಅಲ್ಲಿ chinnayya ಇದ್ದ, chinnayya ಇದ್ದ ಸಂದರ್ಭದಲ್ಲಿ ಆತ ಯಾವುದೋ ಒಂದು ಜಾಗವನ್ನು ತೋರಿಸೋಕೆ ಹೋದ ಸಂದರ್ಭ ಅಲ್ಲಿ ಭೂಮಿಯ ಮೇಲ್ಮೈಯಲ್ಲೇ ಒಂದು ಅಸ್ಥಿ ಪಂಜರ ಲಭ್ಯವಾಗಿತ್ತು. ಆದ್ರೆ ಎಸ್ ಐ ಟಿ ಅದನ್ನು ಯಾಕೆ ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ ಅಂದ್ರೆ chinnayya ಅಲ್ಲಿದ್ದ ಅನ್ನುವಂಥ ಕಾರಣಕ್ಕೋಸ್ಕರ. ಆದ್ರೆ ನಿನ್ನೆ ಅಥವಾ ಮೊನ್ನೆ ಅವ್ರು ಹೋಗುವಂತ ಸಂದರ್ಭದಲ್ಲಿ chinnayya ಇರಲಿಲ್ಲ, ವಿಠಲ್ ಗೌಡ ಇದ್ದಿದ್ದು. ಸೊ ಎಸ್ ಐ ಟಿ ಏನ್ ಮಾಡುತ್ತೆ, ಇದನ್ನು ಧರ್ಮಸ್ಥಳ ಪ್ರಕರಣ ಪೊಲೀಸ್ ಠಾಣೆಗೆ ಹಸ್ತಾಂತರ ಮಾಡುತ್ತಾ ಅಥವಾ ಅವರೇ ಈ ಪ್ರಕರಣವನ್ನ ಕೂಡ ತನಿಖೆಗೆ ಒಳಪಡಿಸ್ತಾರಾ? ಸೊ ನ್ಯಾಯಾಲಯದ ಮೂಲಕ ಇದಕ್ಕೆ ಅನುಮತಿಯನ್ನು ಪಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ಈ ನಡುವೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ನಿನ್ನೆ ರಾತ್ರಿ ಎಸ್ ಐ ಟಿ ಕಚೇರಿಗೆ ಭೇಟಿ ನೀಡಿದ್ದಾರೆ. ಈ ಧರ್ಮಸ್ಥಳದ ಒಂದಿಷ್ಟು ವಸತಿ ಗೃಹ, ಶರಾವತಿ, ವೈಶಾಲಿ, ಗಾಯತ್ರಿ ವಸತಿ ಗೃಹದಲ್ಲಿ ಒಂದು ನಾಲ್ಕು ಪ್ರಕರಣ ಯು ಡಿ ಆರ್ ಪ್ರಕರಣ ಅಂತ ದಾಖಲು ಮಾಡಿದ್ದಾರೆ. ಅದನ್ನು ಅಪರಿಚಿತ ಶವ ಅಂತ ಹೇಳಿ ದಫನ ಮಾಡಿದ್ದಾರೆ. ಒಂದು ಲಾಡ್ಜಲ್ಲಿ ಸಿಗುವಂತಹ ಶವಗಳು ಯಾವ ತರ ಅಪರಿಚಿತವಾಗುತ್ತೆ ಅನ್ನುವಂಥ ರೀತಿಯ ಪ್ರಶ್ನೆಯನ್ನ ಹಾಕಿದ್ದಾರೆ. ಹಾಗಾಗಿ ಅಲ್ಲಿಗೆ ಸಂಬಂಧಪಟ್ಟಂತ ದಾಖಲೆಗಳು ಏನಿದೆಯೋ, ಅಲ್ಲಿ ಏನೆಲ್ಲ ಪುಸ್ತಕಗಳಲ್ಲಿ ಎಂಟ್ರಿ ಆಗಿದೆಯೋ ಅದು ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹತ್ತರೊಳಗೆ ಆಗಿರುವಂಥ ಘಟನೆಗಳು. ಸೊ ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಎಸ್ ಐ ಟಿ ತುರ್ತಾಗಿ ವಶಪಡಿಸಿಕೊಂಡು ಈ ತನಿಖೆಯನ್ನ ಕೂಡ ತೀವ್ರಗೊಳಿಸಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಈ ಬುರುಡೆ ಪ್ರಕರಣ, ನೂರಾರು ಶವ ಹೂತಂತ ಪ್ರಕರಣ ಒಂದ್ ಕಡೆಯಿಂದ ಆದ್ರೆ, ಇನ್ನೊಂದು ಕಡೆಯಿಂದ ಈಗ ಈ ಹೋರಾಟಗಾರರು ಬಹಳ ಮುನ್ನೆಲೆಗೆ ತರ್ತಾ ಇರುವಂತಹ ವಿಚಾರಗಳು ಏನು ಅಂದ್ರೆ ಆರ್ ಟಿ ಐ ಮೂಲಕ ತೆಗೆದಂತಹ ಈ ದಾಖಲೆಗಳು, ಇದರಲ್ಲಿ ಅಪರಿಚಿತ ಶವಗಳನ್ನ ವಿಲೇವಾರಿ ಮಾಡಿರುವಂತಹ ವಿಚಾರಗಳಲ್ಲಿ ಅನೇಕ ಅಕ್ರಮಗಳನ್ನ ಎಸಗಲಾಗಿದೆ ಅಂತ. ಒಂದು ಅಪರಿಚಿತ ಶವ ಸಿಕ್ತು ಅಂತ ಹೇಳಿದ ಕೂಡಲೇ ಯು ಡಿ ಆರ್ ಆದ್ರೆ ಅಥವಾ ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಅದು ಮುಗಿಯೋದಿಲ್ಲ.
ಅದನ್ನ ಒಂದಿಷ್ಟು ದಿನಗಳ ಕಾಲ ಪ್ರಕಟಣೆಯಲ್ಲಿ ಇಡಬೇಕು ಅನ್ನುವಂಥ ನಿಯಮಗಳು ಕೂಡ ಇದೆ. ವಾರಿಸುದಾರರು, ಕುಟುಂಬಸ್ಥರು ಬಂದು ಅದನ್ನ ಗುರುತಿಸುವಂತ ಪ್ರಕ್ರಿಯೆಗಳು ಇರುತ್ತೆ, ಅಥವಾ ವಾಪಸ್ ಅದನ್ನ ಉತ್ಖನನ ಮಾಡಿ ಅವರಿಗೆ ಹಸ್ತಾಂತರ ಮಾಡುವಂಥ ಪ್ರಕ್ರಿಯೆಗಳು ಇರುತ್ತೆ. ಹೀಗಾಗಿ ಒಂದಿಷ್ಟು ದಿನಗಳ ಕಾಲ ಮಿನಿಮಮ್ ಒಂದು ಸೆವೆನ್ ಡೇಸ್ ಅಥವಾ ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಡೇಸ್ ಆದರೂ ಅದನ್ನ ವಿಲೆ ಇದರಲ್ಲಿ ಪ್ರಕಟಣೆಯಲ್ಲಿ ಇಡಬೇಕು. ಆದರೆ ಈ ಬಹುಪಾಲು ಪ್ರಕರಣಗಳಲ್ಲಿ ಇದನ್ನ ಫಾಲೋ ಮಾಡಿಲ್ಲ. ಹಾಗಾಗಿ ಇದು ಅನೇಕ ಸಂಶಯಗಳಿಗೆ ಕಾರಣವಾಗ್ತಾ ಇದೆ. ಇದು ಕೊಲೆಗಳಾಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಸ್ ಐ ಟಿ ಇದೆಲ್ಲವನ್ನ ಕೂಡ ತನಿಖೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಒಂದು ಹಂತದಲ್ಲಿ ಹೇಳಬೇಕು ಅಂದ್ರೆ ಈಗ ಹೋರಾಟಗಾರರು ಅಂದ್ರೆ ಈಗ ಯಾರನ್ನೆಲ್ಲ ಇದರ ಒಂದು ಕಿಂಗ್ ಪಿನ್ಗಳು, ರೂವಾರಿಗಳು ಅಂತ ಹೇಳಲಾಗ್ತಾ ಇತ್ತು, ಅವರನ್ನ ಎಸ್ ಐ ಟಿ ಬಂಧಿಸದೇ ಇರುವಂತದ್ದು ಬಹಳ ಆಶ್ಚರ್ಯ ಕಾರಣವಾಗ್ತಾ ಇದೆ. ಇನ್ನೊಂದು ಕಡೆಯಿಂದ ಅವರು ರಿಲೀವ್ ಅಂದ್ರೆ ರಿಲೀಫ್ ಆಗ್ತಾ ಇದ್ದ ಹಾಗೆ ಅವರು ಈ ಪ್ರಕರಣಗಳನ್ನ ಮತ್ತೆ ಮುನ್ನೆಲೆಗೆ ತರ್ತಾ ಇರೋದು. ಹಾಗಾಗಿ ಎಸ್ ಐ ಟಿ ಏನ್ ಮಾಡುತ್ತೆ, ಒಟ್ಟಿನಲ್ಲಿ ಈ ಪ್ರಕರಣ ಏನಿದೆ ಇದೊಂದು ಅರ್ಥದಲ್ಲಿ ಮುಗಿಯದ ಅಧ್ಯಾಯದ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಒಂದಲ್ಲ ಒಂದು ಟ್ವಿಸ್ಟ್ ಎದುರಾಗ್ತಾ ಇದೆ. ಸೊ ಎಸ್ ಐ ಟಿ ಒಂದೇ ಆಯಾಮದಲ್ಲಿ ತನಿಖೆ ಅಂತೂ ಖಂಡಿತವಾಗಿ ಮಾಡ್ತಾ ಇಲ್ಲ, ಎರಡು ಮೂರು ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾ ಇದೆ. ಅದರಲ್ಲಿ ಈ ಡಾಕ್ಯುಮೆಂಟ್ಗಳ ತನಿಖೆ ಅಂದ್ರೆ ಈ ಅಪರಿಚಿತ ಶವಗಳನ್ನ ವಿಲೇವಾರಿ ಮಾಡಿರುವಂತಹ ಯು ಡಿ ಆರ್ ಪ್ರಕರಣಗಳು ಏನಿದೆಯೋ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಗಳನ್ನ ಕೂಡ ಎಸ್ ಐ ಟಿ ಬಹಳ ಕೂಲಂಕುಷವಾಗಿ ತನಿಖೆ ಮಾಡ್ತಾ ಇದೆ.
Okay
ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯತ್ ಪಿ ಡಿ ಒ ಸಿಬ್ಬಂದಿಗಳು ಯಾರೆಲ್ಲ ಸಂದರ್ಭದಲ್ಲಿದ್ದರು ಅವರೆಲ್ಲರನ್ನ ಕೂಡ ನೈನ್ಟೀನ್ ಏಯ್ಟಿ ಸೆವೆನ್ ಇಂದ ಹಿಡಿದು ಟೂ ತೌಸಂಡ್ ಫೋರ್ಟೀನ್ ವರೆಗೂ ಯಾರೆಲ್ಲ ಸಿಬ್ಬಂದಿಗಳಿದ್ರು ಅವರೆಲ್ಲರನ್ನ ಕರೆದು ವಿಚಾರಣೆಯನ್ನ ತೀವ್ರಗೊಳಿಸ್ತಾ ಇದೆ. ಸೌಖ್ಯ.
okay thank you Aditya ಡೀಟೇಲ್ಸ್ಗೆ.